ಸರ್, ಇದು ಬೋರ್ವೆಲ್ ಒಂದು ಇದು ಕಳ್ಸ್ಕೊಡಿದ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಬೋರ್ವೆಲ್, ಬಟ್ ಈ ಸೇಲ್ಗೆ ಸೇಲ್ ಇಲ್ಲ ಅಲ್ಲ ಗಾಡಿ?
ಏನು ರೀ?
ಗಾಡಿ ಏನು ಮಾರಾಟಕ್ಕಿಲ್ಲ, ಬಟ್ ಬೋರ್ವೆಲ್ ಪಾಯಿಂಟ್ ಗೋಸ್ಕರ ಇದು ಕೊಡ್ತಿದ್ದೀರಾ?
ಹ್ಞೂ ರೀ, ಬೋರ್ವೆಲ್ ಪಾಯಿಂಟ್ಸ್ ರೀ.
ಪಾಯಿಂಟ್ಸ್ ಯಾವ ರೀತಿ ಇದು ಮಾಡೋದು ನೀವು?
ನಾವು ರಿಪೋರ್ಟ್ ಪ್ರಕಾರ ರೀ, ಮಿಷಿನ್ ಭೂಮಿ ಸ್ಕ್ಯಾನ್ ಮಾಡಿ ರಿಪೋರ್ಟ್ ಕೊಡ್ತೀನಿ ರೀ.
ಈಗ ಭೂಮಿ ಅಂತರ್ಜಲ ಸ್ಕ್ಯಾನ್ ಮಾಡ್ತೀರಾ?
ಹ್ಞೂ ರೀ, ಸ್ಕ್ಯಾನ್ ಮಾಡಿ ಎಷ್ಟು ಅಡಿ ನೀರು ಬರ್ತಾವಂತ ಕೊಡ್ತೀರಿ.
ಹೌದಾ? ಏನ್ ಚಾರ್ಜ್ ಮಾಡ್ತೀರಾ ಇದು ಒಂದೊಂದು ಅಡಿಗೆ ಲೆಂತು?
ಹ್ಞೂ ರೀ. ಇಲ್ಲ ಇಲ್ರಿ, ನಮ್ದು ಪಾಯಿಂಟ್ ಅಷ್ಟೇ, ನಾವು ಪಾಯಿಂಟ್ ನೋಡಿ ಕೊಡ್ತೀವಿ ಅಷ್ಟೇ.
ಪಾಯಿಂಟ್ ಅಷ್ಟೇ, ಗಾಡಿ ಬೇರೆಯವ್ರದ್ದು.
ಗಾಡಿ ಅವ್ರದ್ದು, ರೈತರ ಕರ್ಸ್ಕೊಬೇಕ್ರಿ.
ಓಕೆ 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 ನೀವೇನಾದ್ರೆ ಪಾಯಿಂಟ್ ಮಾಡಿ ಕೊಡ್ತೀರಾ ಗಾಡಿ?
ಹ್ಞೂ ರೀ, ಹ್ಞೂ ರೀ, ಪಾಯಿಂಟ್ ಅಷ್ಟೇ ಮಾಡಿ ಕೊಡ್ತೀವಿ.
ಓಕೆ.
ಯಾವ ಬೇಕು ಅವ್ರಿಗೆ ಹಾಕಿಸ್ಕೊಬೋದು ಅವ್ರು.
ಹಾಂ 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 ಯಾವ ಗಾಡಿ ಹಾಕ್ಸ್ಕೋಬೋದು.
ಹ್ಞೂ ರೀ.
ನೀವು ಪಾಯಿಂಟ್ ಕೊಡ್ತೀರಿ. ಯಾವ ತಂತ್ರಜ್ಞಾನ ಇದು?
ನಮ್ದು ಇದು ಜರ್ಮನ್ ಟೆಕ್ನಾಲಜಿ ಇರುತ್ತೆ.
ಜರ್ಮನ್.
ಹ್ಞೂ ರೀ.
ನೀರು ಪಕ್ಕ ಅಲ್ಲ, ಮಿಸ್ ಇಲ್ಲ?
95% ಗ್ಯಾರಂಟಿ ರೀ.
ಹಾಂ.
95% ಗ್ಯಾರಂಟಿ ಇರ್ತಾವೆ ರೀ.
ಹೌದಾ?
ಹ್ಞೂ ರೀ.
ಇವಾಗ ಏನೇನು ಮಾಡಿದ್ರಿ? ಇದು ಸಕ್ಸಸ್ ಆಗಿದೆ ಇದೆಲ್ಲ?
ಹಾಂ, ನಾ ಎಲ್ಲ ಸಕ್ಸಸ್ ಆಗ್ಯಾವ್ರಿ. ನಮ್ಮ ಕಡೆ ಮಾಡಿದ ಪಾಯಿಂಟ್ ಎಲ್ಲ 100% ಯಾವ ಫೇಲ್ ಆಗಿಲ್ಲ ರೀ.
ಹಾಂ
ಎಲ್ಲ ಪಾಯಿಂಟ್ ಪಾಸ್ ಆಗ್ಯಾವ ರೀ.
ಹಾಂ
ನಮ್ದು ಸುಮಾರಿಗೆ 2000 ಪಾಯಿಂಟ್ ಮಾಡೀನಿ ರೀ ನಾನು ಆಲ್ರೆಡಿ.
ಹಾಂ ಹಾಂ
2000 ಪಾಯಿಂಟ್ ಆಗ್ಯಾವ ರೀ. ನಮ್ದು ಅನುಭವ ಭಾಳ ಐತ್ರಿ ಸರ್ವಿಸ್ ಒಳಗೆ ನಮ್ದು.
ಹಾಂ
ಒಂದು 10 ವರ್ಷ ಆತ್ರಿ ಸರ್ವಿಸ್.
ಹಾಂ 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 ಈಗ ನಮಗೆ ವಿಡಿಯೋ ಎಲ್ಲ ಕಳ್ಸ್ಕೊಟ್ಟಿದ್ರೆ ನೀರು ಬಂದಿರೋದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ನೋಡಿದೆ ನೋಡಿದೆ. ಇದು
ಈಗ ಜಸ್ಟ್ ಇವಾಗ ಡ್ರಿಲ್, ನಿನ್ನೆ ಡ್ರಿಲ್ ಐತ್ರಿ ಅದು, ನಿಮ್ಗೆ ಅದೇ ಡ್ರಿಲ್ ಹಾಕೀನಿ ರೀ.
ಹಾಂ ಹಾಂ, ನಿನ್ನೆ ಡ್ರಿಲ್ ಆಗಿರೋದು ಅದು.
ಹ್ಞೂ ರೀ.
ವ್ಯವಸ್ಥೆ ಲೊಕೇಶನ್ ಇದು ಯಾವ ರೀತಿ, ಎಲ್ಲಿಗೆ ಇದ್ದೀರಾ ನೀವು?
ನಾವು ನಮ್ಮ ಲೊಕೇಶನ್ ನಮ್ದು ಇರೋದ್ರಿ.
ಹಾಂ.
ನಮ್ದು ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ ರೀ.
ನೀವು ಆಲ್ ಓವರ್ ಕರ್ನಾಟಕ ಏನು ಕೊಡ್ತೀರಾ ಸರ್ವಿಸು?
ಆಲ್ ಕರ್ನಾಟಕ ಪಾಯಿಂಟ್ ಮಾಡ್ತೀನಿ ರೀ.
ಎಲ್ಲಿ ಬೇಕಾದ್ರೂ ಕೊಡ್ತೀರಾ?
ಹ್ಞೂ ರೀ.
ಇವಾಗ ಅಲ್ಲಿಂದ ಇವಾಗ ಲಾಸ್ಟು ಚಾಮರಾಜನಗರ ಅನ್ಕೊಡಿ.
ಹ್ಞೂ ರೀ.
ಅಲ್ಲಿಗೆ ಬಂದ್ರೆ ಚಾರ್ಜಸ್ ಯಾವ ರೀತಿ ಆಗ್ತದೆ?
ನೋಡ್ರಿ, ನಾವು ಹುಬ್ಳಿ ಕಡೆ ಒಂದು ಪಾಯಿಂಟಿಗೆ ನಾವು 6,000ರಿಂದ 7,000 ಚಾರ್ಜ್ ತಗೋತೀವಿ ರೀ.
ಹುಬ್ಳಿಯಲ್ಲಿ?
ಹ್ಞೂ ರೀ.
ಹಾಂ
ಅಂದ್ರೆ 50 ಕಿಲೋಮೀಟರ್ ಒಳಗಡೆ ಇದ್ದಿದ್ರಿ.
ಹಾಂ
ಈಗ ಅಲ್ಲಿ ಸ್ವಲ್ಪ ದೂರ ಆಗತ್ತೆ, ಚಾರ್ಜ್ ನೋಡಿ ಕೊಡ್ಬೇಕತ್ತ ರೈತರ.
ಹಾಂ, ಅದು ನಿಮಗೆ ಈಗ ಟ್ರಾವೆಲ್ದು ಅಮೌಂಟ್ ಕೊಡಬೇಕು.
ಹೌದು ಹೌದು ರೀ, ದೂರ ಆಗತ್ತೆ ರೀ.
ಹಾಂ, ನಿಮ್ದು ಪಾಯಿಂಟ್ ಒಂದು ಎಷ್ಟು ಚಾರ್ಜ್ ಮಾಡ್ತೀರಾ ಪಾಯಿಂಟಿಗೆ, ಒಂದು ಪಾಯಿಂಟ್ಗೆ?
ಒಂದು ಪಾಯಿಂಟಿಗೆ ನಮ್ದು 6,000 ರೂಪಾಯಿ ಚಾರ್ಜ್ ಆಗತ್ತೆ ರೀ, ನಮ್ಮ ಲೋಕಲ್ ಸೈಡ್ ರೀ.
6,000. ಹಾಂ ಹಾಂ, ನಿಮ್ಮ ಲೋಕಲ್ಲು.
ಹಾಂ, ಅಲ್ಲೇ ಬಂದ್ರೆ ಒಂದು ಇನ್ನೊಂದು 1,000 ರೂಪಾಯಿ ಹೆಚ್ಚು ಕಡಿಮೆ ಆಗೋದ್ರಿ ಅಷ್ಟೆ.
ಹೌದಾ?
ಹ್ಞೂ ರೀ.
ನೀವು ಎಲ್ಲಿ ಬೇಕಾದ್ರೂ ಸರ್ವಿಸ್ ಕೊಡ್ತೀರಾ?
ಹೌದು ರೀ, ಎಲ್ಲ ಕರ್ನಾಟಕ, ಆ ಕರ್ನಾಟಕ ಎಲ್ಲ ಸರ್ವಿಸ್ ಇದ್ರೆ ನಾವು ಮಾಡ್ಕೊಡ್ತೀನಿ ರೀ.
ಹ್ಞೂ, ಓಕೆ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಚಾನಲ್ಗೆ.
ಹ್ಞೂ ರೀ.
ನಾವು ನಿಮ್ಮದು ಅದು ಐಡೆಂಟಿ ಕಾರ್ಡ್ ಹಾಕ್ತೀವಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ರೈತರು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಬೋರ್ವೆಲ್ ಪಾಯಿಂಟ್ ಮಾಡಿ ಕೊಡಿ ಅಣ್ಣ.
ಹ್ಞೂ ರೀ. ಹ್ಞೂ ರೀ. ಆಯ್ತು ರೀ, ನಿಮ್ಮ ಯೂಟ್ಯೂಬಿಂದ ಕಸ್ಟಮರ್ ನೋಡಿ ಒಂದು ಫೈನಲ್ ಪ್ರೈಸ್ ಮಾಡಿ ಮಾಡ್ಕೊಡ್ತೀನಿ ರೀ.
ಓಕೆ ಓಕೆ, thank you, update ಮಾಡ್ತೀವಿ ಅಣ್ಣ.
Okay sir, okay sir.